ಅದು ದೇಶದ ಪ್ರತಿಷ್ಠಿತ ಹುಲಿ ಸಂರಕ್ಷಿತಾರಣ್ಯ. ಐವತ್ತು ವರ್ಷದ ಸಂಭ್ರಮಾಚರಣೆ ವೇಳೆ ಪ್ರಧಾನಿ ಮೋದಿ ಈ ಅರಣ್ಯದಲ್ಲಿ ಸಫಾರಿ ನಡೆಸಿದ್ರು. ಅಲ್ಲಿಂದ ಬಂಡೀಪುರದ ಚಾರ್ಮ್ ಬದಲಾಗಿ ಹೋಗಿದೆ. ಸಫಾರಿಗೆ ಆಗಮಿಸುವವರ ಸಂಖ್ಯೆ ಡಬಲ್ ಆಗ್ತಿದೆ. ಆದಾಯವೂ ಹೆಚ್ಚಾಗಿದೆ.
ಮೋದಿ ಬಂದ ಬಳಿಕ ಬದಲಾಯ್ತು Bandipura. ಹುಲಿ ಆನೆ ಇರೋ ಅರಣ್ಯದಲ್ಲಿ ಬೊಂಬಾಟ್ ಕಲೆಕ್ಷನ್. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ Bandipura ಅಭಯಾರಣ್ಯ ಹುಲಿಗಳ ನಾಡು ಎಂದು ಖ್ಯಾತಿ ಪಡೆದಿದೆ. ಕಳೆದ ವರ್ಷ ಪ್ರಧಾನಿ ಮೋದಿಯವರೇ ಒಂದೂವರೆ ತಾಸು ಸಫಾರಿ ನಡೆಸಿದ್ರು. ಅವರು ಸಫಾರಿ ನಡೆಸಿ ಹೋದ ಬಳಿಕ ಬಂಡೀಪುರದ ಚಿತ್ರಣವೇ ಕಂಪ್ಲೀಟ್ ಬದಲಾಗಿದೆ. ರಾಜ್ಯದಲ್ಲಿ ಐದು ಹುಲಿ ಸಂರಕ್ಷಿತಾರಣ್ಯವಿದ್ದು, ನಾಗರಹೊಳೆ, ಬಿಆರ್ಟಿ, ಮಹದೇಶ್ವರ, ಭದ್ರಾ ಟೈಗರ್ ರಿಸರ್ವ್ನಲ್ಲೂ ಸಫಾರಿ ಕೇಂದ್ರವಿದ್ದು, ಆದ್ರೆ ಬಂಡೀಪುರಕ್ಕೆ ಅತಿ ಹೆಚ್ಚಿನ ಪ್ರವಾಸಿಗರು ಬಂದಿದ್ದಾರೆ. ಆದಾಯದಲ್ಲೂ ಕೂಡ ರಾಜ್ಯದಲ್ಲಿ Bandipura ನಂಬರ್ ಒನ್ ಆಗಿದೆ. ಹಿಂದೆ ಬಂಡೀಪುರಕ್ಕೆ ಪ್ರತಿ ವರ್ಷ ಎಂಟು ಕೋಟಿ ರೂಪಾಯಿನಷ್ಟು ಆದಾಯವಿತ್ತು. ಪ್ರಧಾನಿ ಮೋದಿ ಸಫಾರಿ ಬಳಿಕ ಆದಾಯ ಡಬಲ್ ಆಗಿದೆ. ಈಗಾಗಲೇ ಹನ್ನೆರಡು ಕೋಟಿ ಆದಾಯ ಬಂದಿದೆ. ಮೂರು ತಿಂಗಳ ಅವಧಿಯಲ್ಲಿ ಮೂರು ಕೋಟಿ ಆದಾಯ ಬರುತ್ತೆ ಅಂತಾರೆ ಅಧಿಕಾರಿಗಳು.